ಒಳ ಮೀಸಲಾತಿ ನಮ್ಮ ಗುರುತೇ ನಮಗೆ ಉರುಳಾಗದಿರಲಿ. ಒಳ ಮೀಸಲಾತಿಗೆ ಸಂಬಂಧಪಟ್ಟ ಸಮೀಕ್ಷೆಯಲ್ಲಿ ಎದುರಾಗಲಿರುವ ಸಮಸ್ಯೆಗಳು ಏನೇನು? ಸಮೀಕ್ಷೆಯ ದಿಕ್ಕು ತಪ್ಪಿಸುವ ಸಾಧ್ಯತೆಗಳು ಏನೇನಿವೆ? ಇತರ ಜಾತಿಗಳ ಅಂಕಿಅಂಶಗಳನ್ನು ಸುಲಭದಲ್ಲಿ ಸಂಗ್ರಹಿಸಿದಂತೆ Dalit ಸಮುದಾಯದ ಜಾತಿಗಳ ಡೇಟಾಗಳನ್ನು ಸಂಗ್ರಹಿಸುವುದಕ್ಕೆ ಸಾಧ್ಯನಾ? ರಾಜ್ಯಾದ್ಯಂತ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಸಮೀಕ್ಷೆಗಳು ಆರಂಭಗೊಂಡಿವೆ. ಈ ಸಮೀಕ್ಷೆ ಅತಿ ಶೀಘ್ರ ಮುಗಿದು ಒಳ ಮೀಸಲಾತಿ ಜಾರಿಗೊಳ್ಳಬೇಕು ಮತ್ತು ಎಲ್ಲ ಜಾತಿಗಳು ತಮ್ಮ ಅರ್ಹತೆಗೆ ಅನುಸಾರವಾಗಿ ಸರ್ಕಾರದ ಸವಲತ್ತುಗಳನ್ನು ತಮ್ಮದಾಗಿಸಿಕೊಳ್ಳಬೇಕು ಅನ್ನೋದು ಎಲ್ಲರ ಆಗ್ರಹ ಮತ್ತು ಆಶಯ ಆಗಿದೆ. ಒಳ ಮೀಸಲಾತಿ ಶೀಘ್ರದಲ್ಲಿ ಜಾರಿಯಾಗಬೇಕಾದರೆ ಪರಿಶಿಷ್ಟ ಜಾತಿ ಒಳಗಿನ ಸಮೀಕ್ಷೆಗಳು ಯಾವುದೇ ಗೊಂದಲಗಳಿಲ್ಲದೆ ಮುಗಿಬೇಕು. ಒಮ್ಮೆ ಸಮೀಕ್ಷೆ ಪೂರ್ತಿ ಆಯಿತು ಅಂತಾದ್ರೆ ಅದರ ಬಗ್ಗೆ ಎಲ್ಲರೂ ಒಮ್ಮತದ ಅಭಿಪ್ರಾಯವನ್ನ ಹೊಂದಿರಬೇಕು. ಸಮೀಕ್ಷೆ ಪೂರ್ತಿಯಾದ ಬಳಿಕ ಮತ್ತೆ ಭಿನ್ನಮತಗಳು ಭುಗಿಲೆದ್ದು Dalit ಸಮುದಾಯದ ಬೇರೆ ಬೇರೆ ಗುಂಪುಗಳು ಬೀದಿಗಿಳಿದ್ರೆ ಒಳ ಮೀಸಲಾತಿ ಜಾರಿ ಕಷ್ಟವಾಗಬಹುದು. ಈಗಾಗಲೇ ವಿವಿಧ ಸಂಘಟನೆಗಳು ತಮ್ಮ ತಮ್ಮ ಜಾತಿ ಗುರುತುಗಳ ಬಗ್ಗೆ ಹೇಳಿಕೆಗಳನ್ನ ನೀಡ್ತಿವೆ. ರಾಜ್ಯದಲ್ಲಿ ಒಂದೇ ಜಾತಿಗೆ ಸಂಬಂಧಪಟ್ಟವರು ಬೇರೆ ಬೇರೆ ಹೆಸರುಗಳಿಂದ ಬೇರೆ ಬೇರೆ ಗುಂಪುಗಳಿಂದ ಗುರುತಿಸಲ್ಪಡ್ತಿರೋದು ಸಮಸ್ಯೆಗಳಿಗೆ ಕಾರಣ ಆಗಿದೆ. ಇದು ಸಮೀಕ್ಷೆಯ ದಿಕ್ಕು ತಪ್ಪಿಸುವ ಸಾಧ್ಯತೆಗಳಿವೆ ಅನ್ನೋದು ಕೆಲವು Dalit ಸಂಘಟನೆಗಳ ಆತಂಕ ಆಗಿದೆ. Dalit ಸಮುದಾಯದೊಳಗಿರುವ ಎಷ್ಟೋ ಜನರಿಗೆ ತಮ್ಮ ಜಾತಿ ಯಾವುದು ಅನ್ನೋದರ ಬಗ್ಗೆನೇ ಗೊಂದಲಗಳಿವೆ. ತಮ್ಮ ಜಾತಿಯನ್ನ ಬಹಿರಂಗಪಡಿಸೋದ್ರ ಬಗ್ಗೆ ಕೀಳರಿಮೆಗಳಿವೆ. ಈಗಾಗಲೇ ಆದಿ ದ್ರಾವಿಡ, ಆದಿ ಕರ್ನಾಟಕ ಮೊದಲಾದ ಹೆಸರುಗಳಿಂದ ಗುರುತಿಸಲ್ಪಡ್ತಿರೋರೆಲ್ಲ ತಮ್ಮ ಮೂಲ ಉಪಜಾತಿಗಳ ಮೂಲಕ ಹೊಸದಾಗಿ ಗುರುತಿಸೋಕೆ ಮುಂದಾಗಬೇಕಾಗಿದೆ. ಹಲವರಿಗೆ ಇದರಲ್ಲಿ ಹಲವು ತೊಡಕುಗಳು ಕಾಣ್ತಿವೆ. ಈ ಗೊಂದಲಗಳನ್ನ ರಾಜಕೀಯ ಶಕ್ತಿಗಳು ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆಗಳು ಇಲ್ಲದೇ ಇಲ್ಲ. ಇತರ ಜಾತಿಗಳ ಅಂಕಿ ಅಂಶಗಳನ್ನ ಸುಲಭದಲ್ಲಿ ಸಂಗ್ರಹಿಸಿದಂತೆ Dalit ಸಮುದಾಯದ ಜಾತಿಗಳ ಡೇಟಾಗಳನ್ನು ಸಂಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ಇದು ಅತ್ಯಂತ ತಾಳ್ಮೆಯಿಂದ ನಿಭಾಯಿಸಬೇಕಾದ ಸೂಕ್ಷ್ಮ ಕೆಲಸ. ಆದ್ರೆ ಒಳ ಮೀಸಲಾತಿ ಜಾರಿಗೊಳಿಸೋದನ್ನ ಮುಂದೂಡೋಕೆ ಇದನ್ನ ನೆಪವಾಗಿ ಬಳಸಿಕೊಳ್ಬಾರದು. ಎಲ್ಲರೂ ತಮ್ಮ ತಮ್ಮ ಉಪಜಾತಿಗಳನ್ನ, ಮೂಲ ಜಾತಿಗಳನ್ನ ನಮೂದಿಸಿ ಅನ್ನುವ ಕರೆಯನ್ನ ಹಲವು ಸಂಘಟನೆಗಳು ನೀಡಿವೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯವಾಗಬಹುದು ಅನ್ನೋದ್ರ ಬಗ್ಗೆ ಅನುಮಾನಗಳಿವೆ. ಇದು ಸಾಧ್ಯವಾಗದೇ ಇದ್ರೆ ಒಳ ಮೀಸಲಾತಿಯನ್ನ ಪರಿಣಾಮಕಾರಿಯಾಗಿ ಜಾರಿಗೊಳಿಸೋದಕ್ಕೆ ಕಷ್ಟ ಆಗಬಹುದು. ಮುಂದಿನ ದಿನಗಳಲ್ಲಿ ಮತ್ತೆ ಕೆಲವು ಜಾತಿ ಸಂಘಟನೆಗಳು ಒಳ ಮೀಸಲಾತಿಗೆ ಹೊಸ ಸಮೀಕ್ಷೆಯನ್ನ ನಡೆಸಬೇಕು ಅಂತ ಒತ್ತಡಗಳನ್ನು ಹೇರುವ ಸಾಧ್ಯತೆಗಳಿವೆ. ಈ ಕಾರಣದಿಂದಾಗಿ ಜಾತಿ ಸಮೀಕ್ಷೆಗಳನ್ನ ನಡೆಸುವಾಗ, ಜಾತಿಗಳನ್ನ ಉಲ್ಲೇಖಿಸುವಾಗ ಕೆಲವು ನಿರ್ದಿಷ್ಟ ಜಾತಿಗಳು ಎದುರಿಸುತ್ತಿರುವ ಬಿಕ್ಕಟ್ಟನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಅವರ ಆತಂಕಗಳಿಗೆ ಕಿವಿಯಾಗಬೇಕಾಗಿದೆ. ಮುಖ್ಯವಾಗಿ ಜಾತಿ ಗುರುತುಗಳು ಮೇಲ್ಜಾತಿಯ ಜನರಿಗೆ ಒಂದು ಪದವಿಯಾಗಿದೆ. ಆದ್ರಿಂದ ಅವರು ಅದನ್ನ ತಮ್ಮ ಹೆಸರಿನ ಜೊತೆಗೆ ಹೆಮ್ಮೆಯಿಂದಲೂ ಆತ್ಮವಿಶ್ವಾಸದಿಂದಲೂ ಧರಿಸಿಕೊಂಡಿರ್ತಾರೆ. ಆದರೆ ದಲಿತರ ಪಾಲಿಗೆ ಜಾತಿ ಗುರುತು ಅವರಲ್ಲಿ ಕೀಳರಿಮೆಯನ್ನ ತುಂಬಿದೆ. ಅವರದನ್ನ ಬಹಿರಂಗವಾಗಿ ತಮ್ಮ ಹೆಸರಿನ ಜೊತೆಗೆ ಪ್ರದರ್ಶಿಸುವ ಬದಲು ಎಲ್ಲಿ ಹೇಗೆ ಮುಚ್ಚಿಡಬಹುದು ಅನ್ನುವ ಪ್ರಯತ್ನವನ್ನ ನಡೆಸಿದ್ದೇ ಹೆಚ್ಚು. ಜಾತಿಯ ಹೆಸರಿನ ಜೊತೆ ಜೊತೆಗೆ ಅಂಟಿಕೊಂಡಿರುವ ಕಳಂಕಗಳು, ಅವಮಾನಗಳನ್ನ ಕಿತ್ತೆಸೆಯುವ ಭರದಲ್ಲಿ ಆ ಹೆಸರನ್ನೇ ಕಳಚಿಕೊಳ್ಳುವ ಪ್ರಯತ್ನ ನಡೆಸ್ತಾ ಬಂದಿದ್ದಾರೆ. ಅನೇಕರು ತಮ್ಮ ಉಪಜಾತಿಗಳ ಹೆಸರನ್ನ ಕೈಬಿಟ್ಟು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಸಾರ್ವಜನಿಕವಾಗಿ ಗುರುತಿಸೋಕೆ ಇದು ಒಂದು ಕಾರಣ. ಇದೀಗ ಈ ನೆಲಮೂಲದ ಜೊತೆಗೆ ಹೊಂದಿರುವ ಕರುಳ ಸಂಬಂಧವನ್ನ ಮುಂದಿಟ್ಕೊಂಡು ತಮ್ಮ ಜಾತಿ ಹೆಸರನ್ನ ಮರುಸ್ಥಾಪಿಸೋಕೆ ಕೆಲವರು ಪ್ರಯತ್ನ ಮಾಡ್ತಿದ್ದಾರಾದ್ರೂ ಅದಷ್ಟು ಸುಲಭದ ಕೆಲಸ ಏನೂ ಅಲ್ಲ. ಹೊಲದ ಒಡೆಯನೇ ಹೊಲೆಯ ಅನ್ನೋದು ಹೊಲೆಯ ಸಮುದಾಯದ ಹೆಗ್ಗಳಿಕೆಯಾದರೂ ಈ ಸಮಾಜ ಹೊಲೆಯ ಎನ್ನುವ ಪದವನ್ನ ಹೊಲಸಿನಿಂದ ಹುಟ್ಟು ಅಂತ ನಂಬಿಸ್ತಾ ಬಂದಿದೆ.
ಆದ್ರಿಂದಾನೇ ಸಾಮಾಜಿಕವಾಗಿ ಜಾಗೃತಗೊಂಡ ಒಂದು ತಲೆಮಾರು ತಮ್ಮನ್ನ ತಾವು ಹೊಲೆಯ ಅಂತ ಗುರುತಿಸ್ಕೊಳ್ಳೋಕೆ ಹಿಂದೇಟು ಹಾಕತ್ತೆ. ಒಂದ್ ಕಾಲದಲ್ಲಿ ಮಾದಿಗ ಹೊಲೆಯ ಅಂತ ಕರೆಯುವುದು ಕೂಡ ಅಪರಾಧ ಅಂತ ಭಾವಿಸಲಾಗಿತ್ತು. ಇದೀಗ ನಿಮ್ಮನ್ನ ನೀವು ಹೊಲೆಯ ಮಾದಿಗ ಅಂತ ಗುರುತಿಸ್ಕೊಳ್ಳಿ ಅಂತ ಸಂಘಟನೆಗಳೇ ಕರೆ ಕೊಡ್ತಿವೆ. ಆದ್ರೆ ಇಂದಿಗೂ ಹೊಲೆಯ ಮಾದಿಗ ಅಂತ ಗುರುತಿಸ್ಕೊಳ್ಳೋಕೆ ಹಿಂಜರಿಯುವ ಪರಿಶಿಷ್ಟ ಜಾತಿಯ ಜನ ಇದ್ದಾರೆ. ಹಾಗೇನೆ ಪರಿಶಿಷ್ಟ ಜಾತಿಗಳಲ್ಲಿ ತಮ್ಮ ತಮ್ಮ ಅಸ್ಮಿತೆಗಳನ್ನ ಪ್ರಕಟಪಡಿಸುವ ಬದಲು ಮುಚ್ಚಿಡೋದನ್ನು ಆಕ್ಷೇಪ ಪಡೋರ ಸಂಖ್ಯೆನೂ ಬಹುದೊಡ್ಡದಿದೆ. ಅಲ್ಪ ಸ್ವಲ್ಪ ವಿದ್ಯಾವಂತರಾಗಿರುವ ಪರಿಶಿಷ್ಟ ಜಾತಿಗಳ ಯುವಕರ ಮಧ್ಯೆಯಂತೂ ತಮ್ಮ ಗುರುತಿನ ಬಗ್ಗೆ ತೀರಾ ಗೊಂದಲಗಳಿವೆ. ಇದಕ್ಕಾಗಿ ಅವರನ್ನ ಖಂಡಿತವಾಗಿಯೂ ಹೊಣೆ ಮಾಡುವಂತಿಲ್ಲ. ಅವರನ್ನ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೋಷಣೆ ಮಾಡ್ಕೊಂಡು ಬಂದಿರುವ ಮತ್ತೊಬ್ಬರ ಜಾತಿಗಳನ್ನ ಕೀಳು ಅಂತ ತುಳಿತಾನೆ ಸಮಾಜದಲ್ಲಿ ಮೇಲಿನ ಜಾತಿಗಳಾಗಿ ಸಕಲ ಸೌಲಭ್ಯಗಳನ್ನ ಪಡಿತಾ ಬಂದಿರುವ ಜನರೇ ಅದಕ್ಕೆ ಹೊಣೆಗಾರರು. ನಗರ ಪ್ರದೇಶಗಳಲ್ಲಿ ತಮ್ಮ ಜಾತಿಯನ್ನ ಪ್ರಕಟಪಡಿಸೋಕೆ ದಲಿತರಿಗೆ ಬೇರೆಯದ್ದೇ ಆದ ಸಮಸ್ಯೆಗಳಿವೆ. ಇಲ್ಲಿ ತಮ್ಮ ನಿಜವಾದ ಜಾತಿಗಳನ್ನ ಹೇಳ್ಕೊಂಡ್ರೆ ಬಾಡಿಗೆಗೆ ಮನೆಗಳೇ ದೊರೆಯೋದಿಲ್ಲ. ಆದ್ರಿಂದ ತಮ್ಮ ನಿಜವಾದ ಜಾತಿಗಳನ್ನ ಮುಚ್ಚಿಟ್ಕೊಂಡು ಮನೆಗಳನ್ನ ಪಡಿಬೇಕಾಗತ್ತೆ. ಇದೀಗ ಒಳ ಮೀಸಲಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ತಮ್ಮ ಜಾತಿಗಳನ್ನ ಅವರ ಮುಂದೆ ಹೇಳ್ಕೊಂಡ್ರೆ ಎಲ್ಲಿ ತಮ್ಮ ಪರಿಸರದ ಜನರಿಗೆ ತಮ್ಮ ಜಾತಿ ಗೊತ್ತಾಗ್ಬಿಡುತ್ತೋ ಅನ್ನೋ ಆತಂಕ ಕೆಲವರನ್ನ ಕಾಡ್ತಿದೆ. ಈ ಆತಂಕವನ್ನ ಅವರು ಈಗಾಗಲೇ ಮಾಧ್ಯಮಗಳಲ್ಲಿ ವ್ಯಕ್ತಪಡಿಸಿದ್ದಾರೆ. ಅವರು ಸಮೀಕ್ಷೆಯ ಸಂದರ್ಭದಲ್ಲಿ ತಮ್ಮ ನಿಜವಾದ ಜಾತಿಯನ್ನ ಹೇಳ್ಕೊಳ್ಳದೆ ಇರುವ ಸಾಧ್ಯತೆಗಳಿವೆ ಅಥವಾ ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳೋ ಸಾಧ್ಯತೆಗಳು ಇದೆ. ಒಳ ಮೀಸಲಾತಿ ಸಮೀಕ್ಷೆಯ ಹಂತ ಇನ್ನಷ್ಟು ವಿಸ್ತರಣೆಗೊಳ್ಳಬೇಕು, ಅದು ಸಾಧ್ಯವಾದಷ್ಟು ಗುಟ್ಟಾಗಿರಬೇಕು. ಇದಕ್ಕಾಗಿ ಡಿಜಿಟಲ್ ತಂತ್ರಜ್ಞಾನವನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬಹುದು. ಸಮೀಕ್ಷೆಗಳು ಮುಗಿದ ಬಳಿಕವೂ ಆಯಾ ಸಮುದಾಯಗಳಿಂದ ಆಕ್ಷೇಪಗಳು ಕೇಳಿಬಂದ್ರೆ ಅದಕ್ಕೆ ಕಿವಿಯಾಗುವ ತಾಳ್ಮೆ ಸರ್ಕಾರಕ್ಕಿರಬೇಕು. ಸಮೀಕ್ಷೆ ಸಂಗ್ರಹಿಸಿದ ಡೇಟಾಗಳು ಪರಿಪೂರ್ಣವಾಗಿದೆ ಅನ್ನೋದು ಮನವರಿಕೆಯಾದ ಬಳಿಕಾನೇ ಒಳ ಮೀಸಲಾತಿಯನ್ನ ಜಾರಿಗೊಳಿಸೋಕೆ ಮುಂದಾಗಬೇಕು. ಆತುರದ ಯಾವುದೇ ನಿರ್ಧಾರ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸೋಕೆ ಕಾರಣ ಆಗಬಹುದು. ದಲಿತರ ಪಾಲಿಗೆ ಅವರ ಗುರುತುಗಳು ಅವರ ಕೊರಳಿಗೆ ಉರುಳಾಗದಂತೆ ನೋಡಿಕೊಳ್ಳೋದು ಸರ್ಕಾರದ ಹೊಣೆಗಾರಿಕೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.